ನಮ್ಮ ಗರಿಯ ಒಡೆ ಮುಟ್ಟ ಬೈದಂಡ ಬಂಡ ಗರಿಯ ಬಂಡ ಪುನಃ ಜಬ್ಡೌನ್ಗೆ ಖಾಲಿ ಒಂಜಿ ಕುಲಕ್ಕು ಸೀಮಿತ ಮಲ್ಪರೆ ಬಲ್ಲಿ ಆಗಲೇನು. ನಮಕ ಬೈದರ್ಲು ನಾಲ್ವತ್ತೈದು ವರ್ಷ ಬಿರಾವ್ದಕುಲು ಅನ್ಯಾಯದ ವಿರುದ್ಧ ಹೋರಾಡಿ ನಕುಲು ನಾಲ್ವತ್ತೈದು ವರ್ಷ ಬಿರೋಡ್ ಬೈದಿನ ರಡ್ಡು ಜನ ಜವಣರಿಗೆ ದಾಯಕ ತಾರ ಗೆದ್ದಿ ಓಡು ಸ್ವಾಮಿ. ಶೋಷಿತೇರು ನಮ್ಮ ವಂಚಿತೇರು ಏರ್ಲ ಮಲ್ದಿನ ಹತ್ತು ಸ್ವಾಮಿ ನಮ್ಮನ ನಮನೆ ಮಲ್ತೊಂದಿನಿ ತೆರೀದು ಆರಾಧನೆ ಮಲ್ಪೆರ ಆಯ ಬೈದ್ಯೆ ನಮ್ಮ ಅಸ್ಪರ್ಶ್ಯರು ಅಂಡಲ ಬ್ರಹ್ಮೆರ ಬೈದೆರ್ಲನ ಇಡೀ ಪ್ರಕರಣ ಒಂಜಾಂಡಲ ದೈವದ ಉಲ್ಲೇಕೊಂಡ ಒಂಜಾಂಡಲ ದೇವರನ್ನ ಉಲ್ಲೇಕೊಂಡೆ ಓಲ್ಲ ಬರ್ಬುಜಿ ಅಂಚಿನ ಶಕ್ತಿಲೇನ ಕಂತ ಕುಲ್ಲಾವ ಶಕ್ತಿಲ ಅಸ್ಪರ್ಶರಾತೇರೆ ನಮಡ ಅಂಜುರ್ಲಿಗೆ ಎದುರುಂತು ದಿನ ಕುಪ್ಪೆಟ್ಟು ದಂಚಿನ ಮಲ್ಲ ಬೈದ್ಯರುಲ್ಲೇರು ನಮಡ ಬೈದ್ಯರ್ಲೆಗೆ ಬಗ್ಗಂದಿನ ಬಿರುವೆಲ ನಮಡ ಉಲ್ಲೇರು. ನಮ್ಮ ಸಂಶೋಧಕರಿಗೆ ನಾಲ್ಕೈದು ವರ್ಷ ಬಿರೋಡು ಚಪ್ಪರ ಕೊಂಬು ಇಂದು ದಿರಾಂಡ್ ಕನ್ಯಾವು ಲೆಕ್ಕೇಸಿರಿ ಲೆಕ್ಕೇಸಿರಿ ಪೂಜಾರ್ದಿಯ ಪಂಡ ಲೆಕ್ಕೇಸಿರಿಗೆ ಎನ್ನೆ ಮಾಡ್ದೀನಿ. ಸಂಶೋಧನೆ ಮಲ್ಪುಲಕ ಮಲ್ತು ನಾವು ಸಂಶೋಧನೆ ಪಾತಿರ್ಲಕ ಪಾತಂಡ ವಿದ್ವಾಂಸರಿ ಇಜಿದ ಧ್ವಂಸ ಮಲ್ಪುನಗು. ಗುರು ಸಂದೇಶ ಗುರು ನಮ್ಮನ ಗುರು ಪಂಡ ಏರು ನಿಜವಾದ ನಮ್ಮ ಗುರುಕುಲ್ನ ಆರಾಧನೆ ಬಂದು ಈನ ಮಲ್ತೊಂದುಲ್ಲ. ನಮ್ಮನ ಸಮಾಜಡು ಹಲವಾರು ಗುರು ಸದೃಶ್ಯರು ಬತ್ತದು ಪೋತೇರು. ನಮ್ಮನ ತುಳುನಾಡದ ವಿಷಯಗೂ ಬನ್ನಾಗ ಎನ್ನ ಹಿರಿಯರಾಯನಂಚಿತ್ನ ಬೈದರನೊಟ್ಟುಗು ಆರಾಧನೆ ಪಡೆಪುನಂಚಿತ್ನ ಮೈಂದ ಬೈದ್ಯರು. ನನ್ನ ಕುಪ್ಪೆಟ್ಟುದ ಪಂಜುರ್ಲಿಗೆ ಸವಾಲಾದ ಉಂತಿನಂಚಿತ್ನ ಕುಪ್ಪೆಟ್ಟುದ ಕೊರಗ ಬೈದ್ಯರು. ಮಂತ್ರದೇವತೆ ಪನ್ಪುನ ಶಕ್ತಿನ ತುಳುನಾಡುಗು ಪರಿಚಿತ ಮಲ್ತಿನಂಚಿತ್ನ ಕಾಂತೋ ಬೈದ್ಯರು. ನಿಕಲ್ನನೇ ಊರುದ ಬರಿ ಟಿಪ್ಪುನಂಚಿತ್ನ ನಲ್ಲೂರು ಮಲ್ಲಾರು ಮಾನ್ಯಟ್ಟು ವರ್ಕೆದ ನಲ್ವೇರು ಕುಪ್ಪೆರ್ಲು ಕುಪ್ಪೆ ಕೋಟಿ ಬೈದ್ಯರು, ಮಂಜು ಕುಪ್ಪೆ, ಅಂಕಾರ ಕುಪ್ಪೆ ಇಂಚಿತ್ನ ನಾಲ್ಕು ಕುಪ್ಪೆರ್ಲು ಕುಪ್ಪೆ ಪಂಜುರ್ಲಿ ಪನ್ಪುನ ಒಂಜಿ ಶಕ್ತಿನ ಸಮಾಜಗೂ ತುಳುನಾಡುಗು ಕೊರ್ನೆಂಚಿತ್ನ ಪ್ರತಿ ಒಂಜಿ ಕುಟುಂಬದ ಮೂಲ ಒಂಜಿ ಶಕ್ತಿ ಒಂದು ಕೆಂಡ ಹೆಚ್ಚಾದ ಕುಪ್ಪೆ ಪಂಜುರ್ಲಿ ಅಂಚಿನ ಒಂಜಿ ಶಕ್ತಿನ ತುಳುನಾಡುಗು ಕೊರ್ದು ಕೊರ್ನೆಂಚಿತ್ನ ಜನಕ್ಲೆನೇ ನಮ್ಮ ಗುರು ಪಂದು ಒಪ್ಪೆಂದುಜ, ಅಂಚಿತ್ನಾಗ್ಲೇನೆ ನಮ್ಮ ಗುರು ಪಂದು ಒಪ್ಪಿತಂದುಜ. ಮೈಂದ ವೈದ್ಯರ್ನ ಬಗ್ಗೆ ಬಂಡೆ ನಿಕಲ್ಡ ಬೈದ್ಯರ್ಲೆನೊಟ್ಟುಗೆ ಬೈದ್ಯರ್ಲನೇ ವೇಷಡು ಬೈದ್ಯರ್ ಖಾಲಿ ಒಂಜಿ ಕಟ್ಟಿನ ಮೀಸೆಗೆತ್ತದು ಬೈದ್ಯರ್ಲನೇ ಸುರಿಯ ಪತ್ತೊಂದರೆಗೆ ನೇಮ ಆಪುಂಡು ಓಲು ಬ್ರಹ್ಮೇರ್ನ ಗುಂಡದ ಎದುರು ಮೊಕುಲು ಮಾತ ಆರಾಧನೆ ಪಡೆತೇರು. ಖಾಲಿ ದೈವಲೇನು ದೈವರೇನು ಪರಿಚಯ ಮಲ್ತಜೇರು ಆರಾಧನೆ ಪಡೆದಿನ ಕುಲು ಮೊಕ್ಲೇನೇ ನಮ್ಮ ಗುರು ಪಂದು ಒಪ್ಪಿದಿಜ. ನಿಜವಾಯನ ನಮ್ಮ ನೈಸರ್ಗಿಕ ಗುರು ಏರಪಂಡ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಮೊಕುಲ್ ನಮ್ಮ ಗುರು ಪಂದು ಒಪ್ಪಿದಿಜ. ಗುರು ಸಾಕ್ಷಾತ್ ಪರಬ್ರಹ್ಮ, ಸಾಕ್ಷಾತ್ ಪರಬ್ರಹ್ಮನೇ ನಮ್ಮನ ಗುರು ಪಂದು ನಡದಿನಕುಲ್ ನಮ್ಮ ಸನಾತನಿಲು. ಅಂಚಾದುಪ್ಪನಗ ನಮ್ಮನ ನಿಜವಾಯನ ಗುರು ಏರು, ನಮನ ನಿಜವಾಯನ ಗುರು ಏರಂದ ಕೇಂಡ ನಮನ ಗರಡಿಡು ನಮ್ಮ ಬೈದೆರ್ಲೆನ ನೇಮಡು ಪಾಡು ನಂಚಿತ್ನ ಗರಿಯ ಆ ಗರಿಯ ಏನ ಉಂಡತ್ತೆ ಒಂದು ನಿಜವಾಯನ ಗುರು. ಇತ್ತೆ ನಿಕಲೆಗೆನ್ನು ಈ ಜನ ದಾದ ಪಾತೆರೊಂದುಂಡು ಗರಡಿಡುಪ್ಪುನ ಗರಿಯಾಗಲ ಯಾನ ಪಾತೆರೊಂದಿಪ್ಪುನ ಈ ಗುರು ಗರಿಯಾಗಲ ದಾದ ಸಂಬಂಧ ಬಂದು. ಭಗವದ್ಗೀತೆದ ಪತ್ತೊಂಜಿನೇ ಅಧ್ಯಾಯಡ್ ನಲ್ಪತ್ತ ಮೂಜಿನೇ ಶ್ಲೋಕಡ್ ಬರ್ಪುಂಡು. ಹೆಚ್ಚಾದ ಐದು ದುಂಬು ಪನ್ಪೆ ಅರ್ಥ ಪನೋಡ್ ದುಂಬು ಕುಡೊಂಜಿ ನಿಕಲ್ಡ ಪಂಡ್ರ ಹೆಚ್ಚಿಸಾವ್ಯಾನ. ಹೆಚ್ಚಾದ ಗರಡಿದ ಗರಿಯ ಆರಾಧನೆ ಪಂಡ ವಿಭಿನ್ನ ಕತೆಕುಲು ಕೊಡ್ತೇರೆ ಸಂಶೋಧಕರು. ಒಂಜಿ ಪೆನ್ನಲ ಒಂಜಿ ಬುಕ್ಕಲ ತಿಕಂಡ ಎಂಚಿನ ಬರೆಪುನ ಸ್ವಾತಂತ್ರ್ಯ ಎಲ್ಲ ನಮಡೊಂಡು. ಅಪಂಡ ಅಂಚ ತಿಕಂಡು ಬಂದು ಮಾತಾವೆಲ್ಲ ಬರೆಪುನ ಒತ್ತು. ಈ ಭಗವದ್ಗೀತೆದ ಪತ್ತೊಂಜಿನೇ ಶ್ಲೋಕಡು ನಲ್ ಪತ್ತೊಂಜಿನೇ ಅಧ್ಯಾಯಡು ನಲ್ಪತ್ಮೂಜಿನೇ ಶ್ಲೋಕಡು ಕೃಷ್ಣೆ ತನ್ನ ವಿಶ್ವರೂಪನ ತೋಜಾವೆ. ಕೃಷ್ಣೆ ತನ್ನ ವಿಶ್ವರೂಪನ ತೋಜಾನಗ ಆ ಪೊರ್ತುಡು ಅರ್ಜುನೆ ಅರ್ಜುನೆ ಬಂಡ ಸಾಕ್ಷಾತ್ ಇಂದ್ರೆ. ಆ ಪೊರ್ತುಡು ಅರ್ಜುನೆ ಬನ್ಪೆ ಒಂದು ಇರ್ನ ಗುರೂರ್ ಗರಿಯಾನ್ ರೂಪ ಬಂದು. ಗುರೂರ್ ಗರಿಯಾನ್ ಪಂಡ ದಾದ ಒಂಜಿ ಶ್ಲೋಕ ದೊಟ್ಟುಗು ಪನ್ಕ ನಮೋನೇನು. ಪಿತಾಸಿ ಲೋಕಸ್ಯ ಚರಾಚರಸ್ಯ, ಪಿತಸ್ಯ ಪಂಡ ನಮ್ಮ ಹಿರಿಯರು ಪಿತ್ರ, ಲೋಕಸ್ಯ ಪಂಡ ಇಡೀ ಒಂಜಿ ಜೀವ ಜಂತುಲು ಮಾತ ನಮ್ಮ ಲೋಕ ಲೋಕಸ್ಯ ಪಂಡ ಜನಕುಲು ಬಂದರ್ಥ, ಲೋಕೊಡಿಪ್ಪುನ ಜನಕುಲು. ಚರಾಚರಸ್ಯ ಚರಾಚರಸ್ಯ ಪಂಡದಾನ ಒಂಜಿ ವಸ್ತು ಓಯ್ಕ್ ಓ ವಸ್ತು ದುಂಪೋಪುಂಡ ಅತ್ತಿನ ಚಲನೆ ಉಂಡ ಐಕ್ ಚರಾಚರ ವಸ್ತುಲು ಬಂದು ನಮ್ಮ ಪನ್ಪ. ಪಿತಾಸಿ ಲೋಕಸ್ಯ ಚರಾಚರಸ್ಯ ತ್ವಮಸ್ಯ ಪೂಜ್ಯಶ್ಚ, ಇಡೀ ಈ ಮೂಜೈಕ್ಲ ಇಡೀ ಲೋಕೋಗ್ಲ ಈರೇ ಪಿತೃ ಬಂದು ಪಂಡ ಇರೆಡ್ದು ಮಲ್ಲ ಕುಡೊಂಜಿಜ್ಜಿ ಈರ್ ಅನುಪಮ ಇರೆಗ ವ್ಯಾಪ್ತಿ ಇಜ್ಜಿ ಪಂದು ಅರ್ಜುನ ಬನ್ಪೆ. ಅಪಂಡ ಉಂದಿರ್ನ ಗುರೂರ್ ಗರಿಯಾನ್ ರೂಪ ಅಂದು ಪನ್ಪ. ಇತ್ತೆ ನಮ್ಮ ಗರಿಯ ಒಡೆ ಮುಟ್ಟ ಬೈದುಂಡ ಪಂಡ ಗರಡಿಡು ಪಾಡುನ ಗರಿಯ ಅವು ಪುನಃ ಜೆಬುಡವನು ಬೈದೆರ್ಲೆನ ನೇಮದಾನಿ ಗರಡಿಡು ಪಾಡ್ನ ಗರಿಯ ಪಂಡ ಪುನಃ ಜೆಬ್ಡವನ್ಗೆ ಪುನಃ ಜೆಬ್ಡವ್ರೆ ಬೇತೆ ಜಾಗತಿಕ ಜಾಯಿ ಸಂಶೋಧಕರಿಗೆ ಗರಡಿಯ ತಿಕಿನ ಒಂಜಿ ಗರಡಿಡು ಬ್ರಹ್ಮೆರ್ನೆದುರು ಪುನಃ ಜಬ್ಡವನ ಓಲಾಂಡಲ ತೂತಾರ ನಿಕುಲು. ನಮ್ಮನ ಬೈದೆರ್ಲನ ಇಟ್ಟೊಂಜಿ ಪಾತೆರ ಉಂಡು, ಒಂಜಿ ನುಡಿ ಉಂಡು. ಅಕ್ಕುಲು ಕುಲೋಕು ಕುಲ ದೇವೆರು, ಕುಲೋಕು ಕುಲ ದೇವೆರು ಬರಿಕು ಬಂಗಾರು. ಅಪಂಡ ಏರ್ನ ಬರಿಕು ಬಂಗಾರ ಕುಲು ಕುಲೋಕು ಪಂಡ ಇಡೀ ಜೀವ ಸಂಕುಲ, ಕುಲ ಪಂಡ ಇಡೀ ಖಾಲಿ ಒಂಜಿ ನಮ್ಮ ಕುಲತ್ತು ಇಡೀ ಜೀವ ಸಂಕುಲಗ ಕುಲು ಕುಲ ದೇವೆರು. ಖಾಲಿ ಒಂಜಿ ಕುಲಕ್ಕು ಸೀಮಿತ ಮಲ್ಪರೆ ಬಲ್ಲಿ ಅಗಲೇನು ಕುಲೋಕು ಕುಲ ದೇವೆರು ಬರಿಕು ಬಂಗಾರು. ನಮಕ್ ಬರಿ ಅಕ್ಲೆರ್ದೆ ಬತ್ತಿಪ್ಪೊಡು ಕುಲೋಕು ದೇವೆರು ಬರಿಕು ಬಂಗಾರು. ಅಕ್ಲೇನು ಸೂರ್ಯಚಂದ್ರರು ಬಂದಲ ಬನ್ಪ. ಮಿತ್ತ ಮೇಗೆ ಲೋಕೋಡು ಬನ್ನಾಗ ಸೂರ್ಯಚಂದ್ರರು, ನನ್ನು ಲೋಕೋಡು ಬನ್ನಾಗ ರಾಮ ಲಕ್ಷ್ಮಣರು, ತೀರ್ಥ ಲೋಕೋಡು ಬನ್ನಾಗ ಅಪ್ಪೆ ದೇಯಿನ ಬಂಜಿಡು ಬತ್ತಿನ ಜಯಮಾನದ ಬೈದಿರ್ಲುಂದು ಬನ್ಪ.
ಸೂರ್ಯಚಂದ್ರರು ವೈತ ಪ್ರತೀಕ. ಸೂರ್ಯ ಬಂಡ ಜ್ಞಾನ, ಚಂದ್ರ ಬಂಡ ಮನಸ್ಸದ ಅಧಿದೇವತೆ. ಇಡೀ ಲೋಕನು ನಿಯಮನ ಮಲ್ಪುನಂಜಿ ಶಕ್ತಿಲೇರಂದಿತ್ತು. ರೂಪ ಬೇತೆ ಬೇತೆಪ್ಪು, ಜಾಗ ಜಾಗಕ್ಕೆ ಪೋನಾಗ ಆರಾಧನೆ ಬದಲಾವು. ಅಣ್ಣ ನಮಕ್ ತಿಕ್ಕಿದ ರೂಪ ಒಂದು ಕೆಂಡ ಬ್ರಹ್ಮೆರ ಬೈದಿರ್ಲನ ರೂಪ. ಅಂಚೆನೆ ನಿಧಿ ಬಂಟೆರಂದಲ ಪನ್ಪ. ನಿಧಿ ಬಂಟೆರ ಬಂಡಕ್ಲ ಜ್ಞಾನ ನಿಧಿಲ ಉಂಡು, ಧನ ನಿಧಿ ಉಂಡು, ಆರೋಗ್ಯ ನಿಧಿ ಉಂಡು. ಇಂಚಿನ ಹಲವಾರು ನಿಧಿಲ ಅಕಲ್ಲ ಸ್ವಯಂಭೂತೆರಾತಿನಂಚಿತ್ನ ಬ್ರಹ್ಮೆರ ಬೈದಿರ್ಲು. ಇತಿ ಈತಪುರ ದಾಯಕ ಪೀಠಿಕೆ ಬಾಡಿ ಅಂದ ಬಂಡ ನಮಕ ಬೈದಿರ್ಲು ನಾಲ್ವತ್ತೈದು ವರ್ಷ ಬಿರಾವ್ದಕಲು. ಅನ್ಯಾಯದ ವಿರುದ್ಧ ಹೋರಾಡಿ ನಕಲು, ಅಸ್ಪರ್ಶದ ವಿರುದ್ಧ ಹೋರಾಡಿ ನಕಲು. ಓರು ಹೋರಾಡ್ದೇರು ಸ್ವಾಮಿ ಅಕಲು, ಓಲ್ ಹೋರಾಟ ಮಲ್ದೇರು, ಅಸ್ಪರ್ಶತದ ವಿರುದ್ಧ ಓಲ್ ಹೋರಾಟ ಮಲ್ದೇರು. ಸರಿ, ಅವಿನ ದುಂಬು ಪಾತೇರೊಂದು ಪೈ ಒಂಜಿ ಪ್ರಶ್ನೆನ ಪಾಡ್ದು ದುಂಪೋಪೆ. ಈತ ಮಾತ ಬೈದರ್ಲೆನ ವಿಷಯ ಪಾತೆರಿಯ ಕುಲೋಕು ಕುಲ ದೇವೇರು ಬರಿಕು ಬಂಗಾರು. ಈತ ನಮ್ಮ ಮೂಲ ಮಾತ ಒಂಜೊಂಜಿ ಮನೆ ತರದ ಕುಲ್ಲರತೆ ನಟ್ಟಿಲ್ಲ ಬರ್ಕೆ ಬೋಂಟ್ರ ಮನೆ ತಕ್ಕಲು ಮಾತೊಲ್ಲೇರು. ಒಂಜಿ ಮದ್ಮೆ ಆಪುನಂದಾಂಡ ಒಂಜಿ ಇಲ್ಲಾಗ ಪೋದು ತಾರಾಯಿಗೆ ಎತ್ತಿಪ್ಪುನಂಚಿನ ಕ್ರಮ ಉಂಡೆ. ದಾಯಗ್ ಮದಿಮೆನೇ ಒಂದಿನ ಬೈದಿರ್ಲು, ಮದಿಮೆನೇ ಒಂದಿನ ಬೈದಿರ್ಲೆಗ್ ಒಂಜಿಲ್ಲಾಡು ಮದಿಮೆ ಆಪುಂಡ ಜೋಡು ತಾರಾಯಿ ದಾಯ ಗೆದ್ದಿ ಓಡು. ಅವಳ ನಾಲ್ನೂರು ನಾಲ್ನೂತ್ತೈವ ವರ್ಷ ಬಿರೋಡು ಬೈದಿನ ರಡ್ಡು ಜನ ಜವಣೆರೆಗ್ ದಾಯಗ ತಾರಾಯಿ ಗೆದ್ದಿ ಓಡು ಸ್ವಾಮಿ. ಪೂಜಾರಿ ಪೂಜಾರಿ ಬಂಡೇರು ಪೂಜೆ ಮಲ್ಪುನೈ ಸರಿಯತೆ. ಪೂಜಾರಿ ಬಂಡ ಪೂಜೆ ಮಲ್ಪುನೈ, ಪೂಜೆ ಮಾತೆರ್ಲ ಮಲ್ಪೇರು, ಅಕಲ್ ನಕಲ ಇಲ್ಲಾಡು ಮಲ್ಪೇರು, ಅಕಲ್ ನಕಲ ಧರ್ಮಾನುಸಾರ ಪೂಜೆ ಮಲ್ಪೇರು ಸತ್ಯತೆ. ಅಕಲ್ ನಕಲ ಜಾತಿ ಅನುಸಾರ ಪೂಜೆ ಮಲ್ಪೇರು. ಪೂಜೆ ಮಲ್ಪಂದಿನ ಅಕಲ್ ಏರ್ಲೆಜ್ಜಿ. ತುಳುನಾಡು ಬ್ರಹ್ಮೆರ್ನ ಮೂಲ ರೂಪೋಡು ಆರಾಧನೆ ಮಲ್ಪುನವಲು ಬ್ರಹ್ಮೆರೆಗೆ ಪೂಜೆ ಮಲ್ಪುನ ಏರ ಪಂಡ ಏರು ಅಪಂಡ ನಮ್ಮ ದ ನಮ್ಮ ಶೋಷಿತೇರು, ನಮ್ಮ ವಂಚಿತೇರು. ಏರ್ಲ ಮಲ್ದಿನ ಹತ್ತು ಸ್ವಾಮಿ ನಮ್ಮನ ನಮನೆ ಮಲ್ತೊಂದಿನಿ, ಏರ್ಲ ಮಿತ್ತಲ ದೂರಬಾಡ್ರಜ್ಜಿ ಇಪ್ಪು ಬಂಗದ ಕಾಲಗಟ್ಟೆ ಇಪ್ಪು. ಅಂಡ ನಮನ ಶೋಷಿತೇರು ವಂಚಿತೇರು ಮಲ್ದಿನಿ ನಮನೆ ದಾಯಪನ್ನೆ ನಮನ ನಮನ ಜಾತಿ ನಮಕ ದಾದ ಬಂದೇ ಗೊತ್ತುಜ್ಜಿ. ಪೂಜಾರಿ ಬಂಡ ಪೂಜೆ ಮಲ್ಪುನ ಅಡಿ ಮುಗಿಣ್ ಸರಿ. ಗರಡಿಡು ಪೂಜೆ ಮಲ್ಪನಾಗ ಪೂ ಪೂಜೆ ಅಂದ ಪೂಜಾರಿಂದ ಪನ್ಪ ಸರಿಯತೆ ಪನ್ಪತೆ. ಗರಡಿಡು ಪೂಜೆ ಮಲ್ಪನಾಯ ಪೂ ಪೂಜನದ ಪೂಜಾರಿ. ಈ ಪೂ ಪೂಜನದ ಪೂಜಾರಿ ಇದೆ ಗೌಲಿಪ್ಪುನ ಬೈದೇರ್ಲು. ಪೂ ಪೂಜಂದ ಪೂಜಾರಿ ಒಲ್ತು ಬತ್ತಿನ ಪಂಡ ಸೋನ ತಿಂಗಳಾದ ಕನ್ಯಾತೆ ಒಂದು ಸೋನ ತಿಂಗಳು ಮಾತ್ರ ದೇವಸ್ಥಾನ ಬೋತಾರೆ, ಭೂತ ಪೂಜೆ ಕೊಡ್ತಾರೆ. ಓ ದೇವಸ್ಥಾನ ನಮಕ ಮುಲ್ಪ ಅಪ್ಪೆ ಉಲ್ಲಾಲ್ದಿನ ಸರಿ, ಅಪ್ಪೆ ಉಲ್ಲಾಲ್ದಿ ಪನ್ವಾರ್ ದೇವಿಗೆ ಪೂ ಪಂಡ ಬಾರಿ ಇಷ್ಟ ಅಂಚೆಂಗುಲ್ ಪೂತ ಪೂಜೆ ಕೊರಿಯ ಹೋದು. ಮಾತ ದೇವಸ್ಥಾನ ದೇವಸ್ಥಾನ ಪೋದು ಕೊರ್ಪು ನಾವು ಪೂಜೆ ಓ ಪೂಜೆ ಪೂತ ಪೂಜೆ ಸರಿಯೇ. ಅಪ್ಪಂಡ ಈ ಪೂ ಪಂಡ ದಾದ ಮಾತ ದೇವರನ್ನ ಫೋಟೋ ಉಂಡತ ಇಲ್ಲಾಡು ಮಾತೇರ್ನಲ್ಲ ದೇವರ ವೈಟು ಗುಲ್ದಿನಿ, ಹೆಚ್ಚಾದ ದೇವರನ್ನ ವೈಟು ಗುಲ್ದಿನಿ.
ಪೂಟೆ ಸರಿಯತೆ ತಾವರೆಡು ಕುಲ್ದಿನತೆ ದಾಯಿಗ್ ಪೀಠ ತಿಕ್ಕದಿಜ ಬೇತೆ ದಾಲ ತಿಕ್ಕದಿಜ ಅಕಲ ವಾಹನ ಎತ್ತಂಡು ಕುಲ್ಲರೆ ವಾಹನಡು ಕುಲ್ದಿನಲ್ಲುಂಡು ಇಜ್ಜಿಂದ ಬನ್ಪುಜಿ ಪೀಠ ರೀತಿಯ ವಾಹನ ಎತ್ತಜ ಕುಲ್ದಿನ ಇಟ್ಟು ಪೂಟು. ಸನಾತನ ಸಂಸ್ಕೃತಿದ ಅರ್ಥ ಪನ್ಪೆ. ಪ್ರಳಯಾದ್ ದಾಲೈಪುಜಿ ಲಯಾದಿಪ್ಪುಂಡು ಲಯಾದ್ ದೇವೆರ ಕುಡೊಂಜಿ ಸೃಷ್ಟಿ ಮಲ್ಪೊಡೊಂದು ಆಲೋಚನೆನ ಮಲ್ಪೇರು. ಸೃಷ್ಟಿ ಮಲ್ಪೊಡು ಸೃಷ್ಟಿ ವಿಸ್ತಾರ ಆವೊಡು ಬಂದು ಯೋಚನೆ ಮಲ್ಪುನಂಚಿನ ಪೊರ್ತುಡು ಆರ್ನ ಬಂಜಿಡ್ದೊಂಜಿ ಕಮಲ ಬಿದೈ ಬರ್ಪುಂಡು ತುತಾರೆ ವಲ್ಲ ದೇವರು ಇಂಚ ಜೆತ್ತುಪ್ಪೇರು ಅನಂತ ಪದ್ಮನಾಭ ಬಂದು ಬನ್ಪ ಆರ್ನ ಬಂಜಿಡ್ದೊಂಜಿ ಪೂ ಬಿದೈ ಬರ್ಪುಂಡು. ಈ ದೇವೆರು ಸೃಷ್ಟಿ ಮಲ್ಪುನ ಪಂದು ಆಲೋಚನೆನ ಮಲ್ಪೇರತೆ ಆ ರೂಪದ ಪುದರು ಪೂ. ಒಂದು ಯಾನ ಬನ್ಯತ್ತು ಸನಾತನ ಸಂಸ್ಕೃತಿ ಶಾಸ್ತ್ರ ಆಧಾರಿತವಾದ ನಿಕಲ್ಡ ಬನಂದುಲ್ಲ. ಸೃಷ್ಟಿ ಮಲ್ತದ ಸೃಷ್ಟಿ ವಿಸ್ತಾರ ಆವೋಡು ಪನ್ಪುನಂಚಿತ್ನ ಯೋಚನೆ ಮಲ್ಪುನಂಚಿನ ಪೊರ್ತುಂಡತೆ ಆ ಆ ರೂಪದ ಪುದರ್ ಅರ್ನ ಪೂ. ಸರಿ ಇತ್ತ ಪಾವು ಪನ್ವರ್ ಅವು ಒಲ್ತನ ಪುರಾಣ ನಮನ ಅವೈದಿಕ ಎಂಕಲೆಗ್ ಲೈಕ್ಲ ಸಂಬಂಧನೆ ಜಿನ್. ಏತು ಜನ ಗರಡಿಗೆ ಬೋಪರ ನೇಮದಾನಿ ಚೂರು ಕೈದರ್ ಪೊಲಿಯೇ ಪಾಡ್ದನ ಏತು ಜನ ಕೇನ್ವರ್ ಬೈದರ್ಲನ ಪಾಡ್ದನಗೆನ್ನೆ ಬೈದರ್ಲು ವೇಷ ಪಾಡ್ದು ಗರಡಿ ದುಲಾಯಿ ಪೋಪೇರು. ಆ ಬ್ರಹ್ಮೆರ್ನ ಪಾಡ್ದನೊಡಂಜಿ ಬರ್ಪುಂಡು. ಬ್ರಹ್ಮೆರ್ನ ಏರಿ ಬಂಜಿಡು ಉಂಡು ಏ ಬಾಸಿಂಗ, ಆ ಬಾಸಿಂಗ ಪುಡೌಂಡು ಸೃಷ್ಟಿ ವಿಸ್ತಾರ ಆಪುಂಡು. ಅಂಡೆ ಬೈದರ್ಲನ ಕತೆ ಗೊತ್ತುಂಡತೆ ಮಾತೆರೆಗ್ಲ. ರಡ್ಡು ಕೇಂಜಾವ ಪಕ್ಕಿಲು ಒಂಜಿ ಪಕ್ಕಿ ಬಂಜಿನಾಲಾಪುನು, ಆ ಪಕ್ಕಿಗ್ ಪೂತ ಮಕರಂದ ತಿನ್ನರೆ ಆಸೆ ಆಪುನು. ಏಲ ಕಡಲ್ದ ಅಪೆದಿಕ್ಕಲಿತ್ತಿನ ಆಣ ಪಕ್ಕಿ ಮಕರಂದ ಕಂಡ್ರೆ ಬೋಬುನು. ಸರಿಯೇ ಮಕರಂದ ಅವಲ್ಲ ಪೂಟೆತ್ತಿನಿ ಮಕರಂದ ಪಕ್ಕಿದ ತೆತ್ತಿನ ಸೂರ್ಯನಾರಾಯಣ ದೇವರಿಗೆ ಅರ್ಪಣೆ ಮಲ್ಪುನು. ಒಂದು ಪುರ ಕತೆ ಗೊತ್ತುಂಡಮ್ಮ ಕತೆ ಜಾಸ್ತಿ ಪಾತೆಯನ್ನು ಬಡ್ಚಿ. ಆ ತೆತ್ತಿಡು ಪುಟ್ಟು ನೀರು ಸ್ವರ್ಣ ಕೇದಗೆ ಕೇದಗೆ ಬಂಡದಾದೆ ಪೂವ ಅವಲ್ಲ ಪೂವೆ ಕುಡಲ ಪೂವೆ ಬತ್ತೀನಿ. ಸ್ವರ್ಣ ಕೇದಗೆ ಸ್ವರ್ಣ ಕೇದಗೆಡ ಬಂಜಿಡಿ ಪುಟ್ಟು ನೀರು ಏರು ಏರು ಜೋರು ಬನ್ನೆ ಕೋಟಿ ಚೆನ್ನೇರು. ಕೋಟಿ ಚೆನ್ನೇರ್ನ ಮೂಲದ ಪುದರ್ದಾದೆ ಗೊತ್ತುಂಡೆ. ಕೋಟಿ ಚೆನ್ನೇರು ಬೆಲ್ಲಾಲ್ರ ದೀನ ಪುದರ್ ಪಾಡ್ದ ಅನ್ನೋದೊಂಜಿ ಪ್ರಾಚೀನ ಪುದರುಂಡು ಕೋಟಿ ಚೆನ್ನೇರಿಗೆ ಪನ್ಪನವ. ಬೈದರ್ಲೆನ ಪ್ರಾಚೀನ ಪುದರ್ ಇನ್ನಂದು ಕೆಂಡ ಪೂಕಿನ್ನಿ ಪೂಕಿನ್ನಿ ಪನ್ಪುನು ಬೈದರ್ಲೆನ. ಕೋಟಿ ಚೆನ್ನೇರು ಬಲ್ಲಾಲ್ರ ದೀನ ಪುದರ್ ಅವಲ್ಲ ಬತ್ತಿನ ಪೂ ಅಪಂಡ ಈ ಪೂ ಪನ್ಪುನ ಮೂಲ ರೂಪಗು ಬ್ರಹ್ಮೆರೆನ ಮೂಲ ರೂಪಗು ನಮ್ಮ ಓಲು ಆರಾಧನೆ ಮಲ್ಪನ ಏರ್ ಆರಾಧನೆ ಮಲ್ಪನ ಆಯೇ ಪೂ ಪೂಜನದ ಪೂಜಾರಿ. ಸರಿಯೇ ಪೂ ಪೂಜನದ ಪೂಜಾರಿ. ಸರಿ ಒಂಜಿ ನಮ್ಮ ತುಳುನಾಡು ಪಾಯ ಪ್ರಾಯ ಪೋದು ಪ್ರಬುದ್ಧತೆಗೆ ಬನ್ನಾಗ ಗರಡಿಗೆ ಪೋದು ನೀರ್ ಮೀಪವನ ಕ್ರಮ ಉಂಡೆ. ನಾಲ್ವತ್ತೈವ ವರ್ಷ ಪಿರಾವಡು ಪುಟ್ಟಿನ ಜೋಕಲ್ನ ಗರಡಿಗೆ ಪೋದು ದಾಯಿಗೆ ಪೂ ಮೀ ನೀರ್ ಮೀಪಾವಡು ಆನಿ ಪೋದು ಪಿಂಗರ ದೀಪೆರೆ ಮಂಡೆಗೆ ನೀರು ಮೀಪಾಯಿ ಬೊಕ್ಕ ಅವಲ್ಲ ಬತ್ತಿನ ಪೂವೇನಾ ಬಯಕೆ ಆಪುಣತೆ ಅವಲ್ಲ ಏರಿ ಬಂಜಿಡ ಅವು ಸೃಷ್ಟಿಗೆ ತಯಾರಾತಿನ ಪೊಣ್ಣತೆ. ಬಯಕೆಗೆ ಪನ್ಪುನೀನೆ ಕನ್ನಡಡು ನಮನಾಯ್ಟ ಪಂಜಡಲ ಹೂ ಮುಡಿಸುವ ಶಾಸ್ತ್ರ ಬನ್ಪೇರು ಕಡನೆ ಬತ್ತದೊಂಜಿ ಪಿಂಗರ ದಿವರುಂಡೆ ದಯದೀಪನು ಪೂನ್ ದಯದೀಪನು. ಈ ಮೂಲ ರೂಪೋಗು ಪೂಜೆ ಮಲ್ಪುನಾಯನೆ ಪೂ ಪೂಜೆ ಅಂದ ಪೂಜಾರಿ ಗರಡಿದ ಪೂಜಾರಿ ಪನ್ಪುನ ಒಂಜಿ ಪಟ್ಟ ಉಂಡತೆ ಮಾತೆರೆಗ್ಲ ತಿಕ್ಕುನತ್ತು ತಿಕ್ಕಿ ಬೊಕ್ಕ ಅವೇನು ಬಳಕೆ ಮಲ್ತೊಂಡ್ರೆ ಕಲ್ಪುಲೆ ನಿಕುಲು ಈನ ಪೂಜೆ ಮಲ್ಪೋರ ವೈಕ ಪೂಜೆ ಮಲ್ಪೋರ ಅವೇನು ತೆರಿದು ಪೂಜೆ ಮಲ್ಪುಲೆ. ತೆರಿಯಂದೆ ತಪ್ಪು ಮಲ್ತಿನಂಚ ತಪ್ಪತ್ತ ತೆರಿಯಂದೆ ತಪ್ಪು ಮಲ್ತಿನಂಚ ತಪ್ಪತ್ತ ತೆರಿಯಂದೆ ಸರಿ ಮಲ್ತಡಲವು ದೇವರೇ ಖಂಡಿತವಾದ ಅರ್ಪಣೆ ಆಪುಜಿ. ಭಕ್ತಿಪ್ಪು ಯಾನ್ ಭಕ್ತಿತ್ತಂಡ ಪೂರ ಆಪುಣಂತ ಪನ್ಪುಜಿ ಅಂಡ ತೆರಿಯು ನಮಸ್ತ ಅಗತ್ಯ. ದುಂಪೋದು ಬೈದ್ಯೆ ಮರ್ದ ಕೊರ್ಪುನಾಯ ಬೈದ್ಯೆ ತುಳುನಾಡ್ದ ರಡ್ಲ ಬನ್ಪ ಮರ್ದ್ ವೈದ್ಯರಂತ ಕೇಂಡ ಮರ್ದು ಕೊರ್ಪುನಾಯ. ತುಳುನಾಡ್ದ ಮಾತಾ ದೈವ ದೇವರು ಹೆಚ್ಚಿನ ಬೈದಿನ ಒಲಿದು ಬೈದಿನರೆಗ ಬೈದ್ಯನಕ್ಲೆ ಗತೆ ದೈವೊಲೆಗ್ ದಾನೆ ಸೀಕಿತ್ತಂಡ ದೈವೊಲೆ ಸೀಕಿತ್ತಂಡೆ ಬನ್ನಾಗ ಬಕದಾಯಗ್ ಮಾತಾ ದೈವಲ್ ಒಲಿದಿನ ಬೈದ್ಯನಕ್ಲೆಗ್ ಮರ್ದು ಮಾತೆರ್ಲ ಕೊರ್ಪೇರು. ಕೆಲವೊಂಜಿ ರೋಗಗೂ ನಿರ್ದಿಷ್ಟ ವರ್ಗದ ಕುಲೆ ಮರ್ದು ಕೊರಡು ಬಂದುಂಡು ಪುದರ್ಗೆ ಪೂಜಿ ನಿರ್ದಿಷ್ಟ ವರ್ಗದ ಕುಲೆ ಮರ್ದು ಕೊರಡು ಬಂದುಂಡು ಕೆಲವೊಂಜಿ ವರ್ಗೊಲೆಗ್. ಕುಡೊಂಜಿ ಗಮ್ಮತ್ತಂದಿನ ಕೆಂಡ ತುಳುನಾಡು ಮರ್ದು ಕೊರ್ಪನಕ್ಲೆಗೆ ವೈದ್ ವೈದ್ಯ ಬನ್ಪುನತ್ತ ಪಂಡಿತೆ ಬನ್ಪುನ್ ಅಂದೆ ನಮನ ಫ್ಯಾಮಿಲಿ ಹೆಚ್ಚಿನ ಪಂಡಿತರ್ನಕ್ಲು ಇಪ್ಪೇರ್ದು ಮೆನ್ನ ಇಟ್ಟಿತ್ತೇರು ಪಂಡಿತರತೆ ಸರಿಯೇ. ಅಪಂಡಿ ವೈದ್ಯ ಬಂಡೇರು ವೈದ್ಯರ್ಲೇರೆ ಮರ್ದು ಗೋತೇರು ಅಕುಲ್ದೆ ವೈದ್ಯರೈನಿ ವೈದ್ಯರ್ಲೇರೆಲ್ಲ ಮರ್ದು ಕೊಡ್ತೇರೆ. ಅಪ್ಪೆ ದೇಯಿ ಬೈದಿ ಪೆರುಮಲ ಬಲ್ಲಲ್ರೆ ಕೊಂಜಿ ಕೊಡ್ತೇನೋ ಗೊತ್ತುಂಡು ನಮ್ಮ ಕುಲ್ಲೇಕ ವೈದ್ಯರ್ಲೇರೆ ಮರ್ದು ಕೊಡ್ತೇರು. ನಿಕುಲು ಇಂಚ ಬನ್ವರು ಅಪ್ಪೆ ದೇಯಿ ಬೈದೈತಿ ಅಂಚ ಸರ್ನೇಮ್ ಬತ್ತಂಡು ಬಂದು ಅದೇ ಕಾಂತ ಬಾರೆ ಬೂದ ಬಾರೆ ಅಕಲ್ ಅಪ್ಪೆ ಆಚು ಬೈದೇದಿ ಅಕ್ಲೆ ದಯ ಬಾರೆ ಎಂದು ಬತ್ತೀನಿ ದಯಗ್ ಕಾಂತ ಬೈದ್ಯಲ್ಲ ಬೂದ ಬೈದ್ಯಲ್ಲ ಬೈಜ್ಜಿ. ಪ್ರಶ್ನೆ ಸರಿಯೇ ಆಲೋಚನೆ ಮಲ್ಪೊಡಾನ ವಿಚಾರತೆ ಸರಿ. ನನ್ನ ಚಂದುಗಿಡಿ ಚಾವುಂಡ ವೈದ್ಯ ಗೊತ್ತುಂಡೆ ಆ ಪುಣ್ಯಾತ್ಮ ಮೇರೆ ಮರ್ದು ಕೊಡ್ತುಂಡು ಆ ಪುಣ್ಯಾತ್ಮ ಅನ್ಯಾಯನೇ ಮಲ್ದಿನ್ ಮಾತೇರೆಗ್ಲ ಅದೇ ಅಪ್ಪಣ ಮರ್ದು ಕೊರ್ಪುನೇ ವೈದ್ಯನಾ ಮರ್ದು ಕೊರ್ಪುನೇ ವೈದ್ಯನೇ ಅಂದೆ ಆ ರಂದು ಬನ್ನೊಂದಿಲ್ಲ ನಲ್ಲ ಅದೇ ಬೈದ್ಯರ್ಲೇರೆ ಮರ್ದು ಕೊಡ್ತೇರು. ಅಪಂಡ ವೈದ್ಯ ಬಂಡ ಏರು ಸನಾತನದೊಂಜಿ ಪಾತೆರ ಪನೊಂದು ಪಾಡ್ದೋನಗು ಬರ್ಪೆ ರಡ್ಲ ಬೋಡು ನಮಕ್. ಹೊರ ಪರಮಾತ್ಮಡ ದೇವಾದಿ ದೇವತೆಲು ಚರ್ಚೆಗೆ ಬರ್ಪೇರ್ಗೆ ಯಾನು ಶ್ರೇಷ್ಠ ಯಾನು ಶ್ರೇಷ್ಠ ಯಾನು ಶ್ರೇಷ್ಠ ಅಂದು ಅಗ್ನಿ ವಾಯು ಇಂದ್ರ ಇಂಚಿನ ದೇವತೆಲು ನಮ್ಮನ ಅಂಗಾಂಗಗೂ ಸಂಬಂಧಪಟ್ಟಿನಂಚಿನ ದೇವತೆಲು ಮಾತ ಚರ್ಚೆಗೆ ಬರ್ಪೇರ್ಗೆ ಯಾನು ಶ್ರೇಷ್ಠ ಪಂದ್ ಯಾನಿತ್ತಂಡ ಮಾತ್ರ ಒಂಜಿ ಮನುಷ್ಯನ ಜೀವನ ನಡಪುನು ಬಂದು. ಅಪಗ ಪರಮಾತ್ಮ ಒಂಜಿ ಪರೀಕ್ಷೆ ದೀಪೇರು. ಪರಮಾತ್ಮೆ ಬಂಡಾರೆ ರೂಪೆಜ್ಜಿ ಆರ್ನ ಸುರುತ ಮಗೆ ಚತುರ್ಮುಖ ಬ್ರಹ್ಮೆ ನಾಲ್ ಮಂಡೆದಾರ್ ಅದೇ ಆರ್ನ ಸುರುತ ಮಗ ಒಂಜಿ ಪರೀಕ್ಷೆ ದೀಪೇರ್ಗೆ. ಪರೀಕ್ಷೆದಾದಂದು ಬಂಡ ನಿಕುಲ್ ಒರಿ ಒರಿಯೇ ಆಯನ ದೇಹಡ್ದು ಪಿದೆ ಬರೋಡು, ಒರಿ ಒರಿಯೇ ಆಯನ ದೇಹಡ್ದು ಪಿದೆ ಬರೋಡು. ಏರು ಬನ್ನಗ ಆಯೆ ದಡಲ್ಲ ಬಂದು ಬೂರ್ವೆನ, ಏರು ಬನ್ನಗ ಆಯೆ ಉಂತಿನಡೆಗೆ ಬೂರ್ವೆನ ಆಯ ಶ್ರೇಷ್ಠ ಅಂತ ಬನ್ಪೇರು. ಒರಿ ಒರಿಯೇ ಬಿದೆ ಬರ್ಪೇರು. ಇಂದ್ರೆ ಬರ್ಪೆ, ಗುಡೊಂಜಿ ದೇವತೆ ಬೊಕ್ಕೊಂಜಿ ದೇವತೆ ಪೂರ ಬರ್ಪೇರು. ಏರ್ಲಮ ಗುರುಜಿರು ಕಡೇಕ್ ಗಾಳಿ ದೇವೇರು ಬಿದೆ ಬರ್ಪೇರು, ವಾಯು ಪಿದೆ ಬರ್ಪೇರು. ಆ ಬರ್ತುಡು ಚತುರ್ಮುಖ ಬ್ರಹ್ಮೆ ದಡಲ್ಲ ಮಗುರುವೇರು. ಅದಾಗ ಮೊಕಲ ಕುಡ ಲಡಾಯಿಸುರ ಅವು ಎಂಕುಲು ಪೂರ ಪಿದೆ ಬತ್ತಿತ್ತ ಅಂಚಾದ ಬೂರ್ನಿ ಅಂಚೆ ಅಂಚ ಅಂದ. ಅದಾಗ ಪರಮಾತ್ಮೆ ಬನ್ಪೇರು ಒಂದು ಕಡೇತ ಅವಕಾಶ ಎಂಚ ಪಿದೈ ಬತ್ತರ ಅಂಚೆನೆ ಪಿದೈ ಪೋ ಉಲಾಯಿ ಪೋಡ್ ನಿಕುಲು ಏರು ಉಲಾಯಿ ಪೋನಗಾಯಿ ಉಂತ್ವೆನಾ ಆಯ್ ಶ್ರೇಷ್ಠ ಅಂದ ಆಪುನು. ಅಂಚೆನೆ ಒರಿ ಒರಿಯೇ ಉಲಾಯಿ ಪೋಪೇರು ಪೂರ ಬೋದ್ರನ ಏರ್ಲ ಲಕ್ಕದುಂತು ಜೇರು ಕಡೇಕ್ ಗಾಳಿ ಉಲಾಯಿ ಬೋಪುಂಡು ವಾಯು ಅದಾಗ ಲಕ್ಕದುಂತುವೇರು ಚತುರ್ಮುಖ ಬ್ರಹ್ಮೆ. ಆ ಪೊರ್ತುಡು ಪರಮಾತ್ಮೆ ಕೊಡ್ತೀನಂಚಿನ ಪುದರ್ ಪರಮಾತ್ಮನ ಬೊಕ್ಕ ಗಾಳಿ ದೇವೆರೆನು ಏರು ಆರಾಧನೆ ತೆರೆದು ಆರಾಧನೆ ಮಲ್ಪೆರ ಆಯ ಬೈದ್ಯೆ. ಬ್ರಹ್ಮೆರ ಬೈದೆರ್ಲನ ಇಡೀ ಪ್ರಕರಣ ಒಂಜಾಂಡಲ ದೈವದ ಉಲ್ಲೇಕೊಂಡ ಒಂಜಾಂಡಲ ದೇವೆರ್ನ ಉಲ್ಲೇಕೊಂಡೆ ಓಲ್ಲ ಬರ್ಬುಜಿ. ಬೈದೇರ್ಲನ ಉಪಾಸನ ಶಕ್ತಿ ಲೇರೊಂದು ಕೇಂಡ ಬ್ರಹ್ಮೆರ್ಲ ಗಾಳಿ ದೇವೆರ್ಲ ಗರಡಿಡು ಗುಂಡೊಂಡು ತೂತಾರೆ. ಏ ಜನ ಗರಡಿ ಪೂಜಾರ್ ನಕಲು ಲೇರು ಮುಲು ಯಾರು ಒಲ್ಲೇರೆ ಗರಡಿ ಪೂಜಾರ್ ನಕಲು? ಹಾ, ಬ್ರಹ್ಮೆರ ಗುಂಡೊಂಡತೆ ಗರಡಿ ಪೋಪರತೆ ಮಾತೆರ್ಲ ನೇಮದಾನಿ ಕೈ ಮುಗ್ಗ್ಯಾರ ಮಿತ್ತೊಂಜಿಂಡು ತುತ್ತರೆ ದಾದೇವು ದಾಲೆಜ್ಜಿಪ್ಪ ಬಜಿಲ್ ಬಾಡು ದಿಪ್ಪೇರು ಅವಂಜಿ ತಾರಾಯದಿ ದುಪ್ಪೇರು ಒಂಜಿ ದೀಪದಿ ದುಪ್ಪೇರು ಬೊಕ್ಕದಾದ ಬಣ್ಣ ಅವು ಎಂಕ್ಲೆಗಿಲ್ಲಾಗೆ ಸಂದೋಡು. ಈತೆ ಈತೈಕೆ ಸೀಮಿತ ಮಿತ್ತದ ಗುಂಡ ಗಾಳಿ ದೇವರ್ನ ತಿರ್ತದ ಬ್ರಹ್ಮೆರ್ನತೆ ಈ ರಡ್ಡವಿನ ತೆರಿದು ಏರು ಆರಾಧನೆ ಮಲ್ಪೆನ ಆಯ ಬೈದ್ಯೆ ಬೈದೇರ್ಲು ಐಕೋಸ್ಕರ ಬೈದೇರ್ಲಾತೀನಿ. ಅಕ್ಲೇನ ಕೋಟಿ ಚೆನ್ನಯ ಬಂದು ನಮ್ಮ ಪನ್ಪುನಾಲ ಬಾರಿ ಮಲ್ಲ ತಪ್ಪು ನಾನಾಂಡಲ ಸರಿ ಮಲ್ತನ್ಗ ಆ ಕೋಟಿ ಚೆನ್ನಯನ ರೂಪದ ಬೈದೇರ್ಲ ಅದು ಆತಂಡು ನನಾಂಡಲ ಕೋಟಿ ಚೆನ್ನಯ ಪನ್ಪುನವೇನು ಕಮ್ಮಿ ಮಲ್ತಂದು ಬರ್ಕ. ನನ್ನ ನಮ್ಮನ ತುಳುನಾಡದೇಕ ಬನ್ನಾಗ daivaradhane ದ ಮಹತ್ವವಾದ ಗಾಳಿ ಕೆಲವಾರು ನುಡಿಕ್ಲೇನ ಪನ್ಪೆ ಮಾಯದ ಗಾಳಿ ಅದು ಬೀಜು ಅನ್ಪನೆ ದೈವ ಹೌದೇ ಗಾಳಿ ಆದ ಬೀಜುನು ಅಗ್ನಿ ಅದು ಬಿರೌಡು ಪರಾಭುಜ ಮಾಯದ ಗಾಳಿ ಆದ ಬೀಜುವ ಕೊರ್ನ್ಯ ಗಂಧೋಗು ಪರಿಮಳ ಪುಟ್ಟಾವ ಮುಲ್ಲ ಗಾಳಿ ದೇವರುಲ್ಲೇರು ದೈವಲ್ಲ ಕೈಟೊಂಜಿ ಬೊಲ್ದು ತಪ್ಪುಂಡು ಹೇಗಿನ ಅನ್ಪುನ್ ಕೋಲಡು ಗಾಳಿ ವಾಡ್ನದೆ ಪುಂಚಲ ಪುಂಚಲ ಬನ್ಪನೆ ಅವಲ್ಲ ಗಾಳಿ ಬತ್ತನು. ಆರಾಧನೆ ಸ್ತರ ಬೇತೆ ಬೇತೆಪ್ಪು, ರೀತಿ ಬೇತೆ ಬೇತೆಪ್ಪು, ಅಂಡ ಮೂಲ ಆರಾಧನೆ ಕೊರ್ಪುನು ಒಂಜೇ ರೂಪಗು. ಬೈದರ್ಲು ಸೈತಿನ ಪಂಜಿನ ಬತ್ಕದಿನ ಒತ್ತುಂಡೆ ರೆಗ್ಲ ಪಂಜದ ಗಡಿಟ್ ಸೈದಿನ ಪಂಜಿನ ಬೋಂಟದ ವಿಷಯ ಲಡಾಯ ಹಾಪುಂಡು. ಆ ಪಡ್ತೋಡು ಸೈದಿನ ಪಂಜಿನ ಬೈದರ್ಲು ಬತ್ಕಾದೇರು. ಕೋರೆದ ದಾಡೆಗ್ ನಾಗದರ್ಬೆದ ಕಡ್ಡಿ ಬತ್ತದು ಒಕ್ಲು ಬರ ಯುದ್ಧ ಬೋನಾಗ ದರ್ಬೆದ ಕಡ್ಡಿ ಗಿಂಡೆದ ನೀರು ಬರ ಪತೊಂಬೊಂದಿತ್ತೇರು ದೋಜೋಡು ಅಕುಲು ಯುದ್ಧ ಮಲ್ದಿನ ಅಕುಲತ್ತಿ. ಸೈದಿನ ಪಂಜಿನ ಬತ್ಕಾದಿರ ಅಪಂಡ ಅಕುಲು ಸಾಮಾನ್ಯರೇ, ಖಂಡಿತವಾದ್ಲ ಸಾಮಾನ್ಯರತ್ತು. ನಾಲ್ನೂತ್ತೈದು ವರ್ಷ ಬಿರೋದಕ್ಕಲು ಅತ್ತಗುಲು. ನಾನೊಂಜಿ ಪ್ರಶ್ನೆ ಬಾರ್ದು ದುಂಪೋಪೆ, ಬೈದೆರ್ಲೆ ನಂಚಿತ್ನ ಬೈದೆರ್ಲು ಬತ್ಕಾಯನ ಪಂಜಿ ಕೂಡ ಸೈಯರ ಸಾಧ್ಯ ಉಂಡಾ? ಸಾಧ್ಯ ಉಂಡೆ? ಬೈದೆರ್ಲೆ ನಂಚಿನ ಬೈದೆರ್ಲು ಬತ್ಕಾಯನ ಪಂಜಿ ಕೂಡ ಸೈಯರ ಸಾಧ್ಯ ಉಂಡಾ? ಅಪ್ಪಂಡ ಆ ಪಂಜಿ ಓಡೆ ಪೋತುಂಡೊಂದು ಚೂರು ಆಲೋಚನೆ ಮಲ್ತೊಂದು ದುಂಪೊಯ್. ನನ್ನ ಬರ್ಪನ ರಡ್ಡು ವಿಚಾರ ಉಂಡು, ಅವೇನ ಬಂದು ಮುಗಿತಲ ಮಾಡುವ್ಯಾನು. ಮಡಲಾಯ್ ಮೂಜಿ ರಡ್ಡು ವರ್ಗದ ಬರ್ಪು ನಮ್ಮೊಂಜಿ ಮಡಲಾಯನ್ ದಯ ಮಡಲಾಯ್ ನಮ್ಮ ಮುರ್ತೆ ಮೂರ್ನಕುಲು ಕುಲಕಸುಬು ಭಾಷಣ ಭಾಷಣ ಸ್ಟೇಜ್ ಉಂದೆಪ್ಪು ನಮನ ನಮ್ಮ ಏನ ಪಂಡ ಕಲಿ ಮೂರ್ನಕುಲು ಮುರ್ತೆ ಮೂರ್ನಕುಲು ಕುಬೇಟ ಕುಲ್ದು ಮುರ್ತೆ ಮೂರ್ನಕುಲು ಮಡಲಾಯ ತಿನ್ಗೆ ಕುಬೇಟ ಮುರ್ದು ಮುರ್ತೆ ಮೂರ್ನವು ಐಟ ಆಪುಂಡು. ಅಂಡ ಈ ರಡ್ಡು ಕಲಿ ಒಲ್ಪಂಡಲ ಆರಾಧನೆಗೆ ಬಳಕೆ ಆಪುಂಡೆ ಇಜ್ಜಿ ಹೋಯ್ತಾ ಈಂದದ ಈಂದದ ಮೂರೊಡ್ಡ ಅಟ್ಟಲಿಗೆ ಕಟ್ಟುಡೆ ಆ ಅಟ್ಟಲ್ದ ಯಾತೋಡತೆ ಕುಬೆಲ ಎಂಚಾಯಿನೆ ಸರಿಯತೆ ಅಟ್ಟಲ್ದ ಯಾತೋಡು ಸರಿಯತೆ. ನಮ್ಮ ತುಳುನಾಡು ಹೊಸ ಒಂಜಿ ಶಕ್ತಿ ಹೆಚ್ಚಿನ ಕಡೆ ರಾವು ದೈವ ಗೊಬ್ಬರ ತೂದುಪ್ಪ ನಿಗುಲು ಪಜ್ಜಿ ಮುಡೆಲ್ ಮುಡೆದ ಆರಾಧನೆ ಆಪುಂಡೆ ಆಪುಂಡೆ ದಾಯಿಗ್ ದಾಯಗ್ ಹಿರಿಯರ್ ಮಲ್ದೇರು ನಮಕ್ ದಾಯಿಗ್ ಸರಿಯತೆ. ಪಜ್ಜಿ ಮುಡೆಲ್ ಮುಡೆದ ಆರಾಧನೆ ಆಪುಂಡು ಹೊಸ ಒಂಜಿ ಶಕ್ತಿ ಕುಡೊಂಜಿ ಪದ್ಧತಿ ಉಂಡು ನಮ್ಮಡ. ಒವ್ವೇ ಒಂಜಿ ಶಕ್ತಿ ಹೊಸತಾದ ಪ್ರವೇಶ ಆಪುಂಡು ಎನ್ನಲು ಇಲ್ಲಾಗ ನಮಕೈತ ಪುದಾರ್ ಗೊತ್ತುಜಿ, ರೂಪ ಗೊತ್ತುಜಿ, ರೇಖೆ ಗೊತ್ತುಜಿ, ದಾಲ ಗೊತ್ತುಜಿ ಐತ ಬಗ್ಗೆ. ಆ ಶಕ್ತಿಗೆ ಆರಾಧನೆ ನೆಂಚ ಕೊರೊಂದಿತ್ತೆರಂದು ಕೇಂಡ ಹಿರಿಯರು ಪಜ್ಜಿ ಮಡಲ ಮುಡೆದು ನಮ್ಮನ ಹಿರಿಯರ ಆರಾಧನೆಯನ್ನು ಕೊರೊಂದಿತ್ತೀನಿ ಗೊತ್ತುಂಡೇರೆಗ್ಲಾ. ಬೊಕ್ಕ ಬಲಿ ಸಿರಿ ಅನಿ ಪೂಂಡಾಯಿ ಮುಡಿ ಬಳೊಳಿ ಸರಿಯೇ. ಬೊಕ್ಕ ಗರಿಯಡೊಂಜಿ ಚಕ್ಕಂದಲ್ಲೇ ಬಂದೀಪೆ ರಡ್ಡು ಇಂಚ ಸಿರಿಟ ಮುಡೇದಿನ ತೂತಾರೆ ಹೌದಾ? ಈಗ ಅವಿನೆಕ್ಲೊಂಜಿಪ್ಪು ತುಲೆ ಒವೇ ಒಂಜಿ ಶಕ್ತಿದ ಉದ್ದೀಪನ ಆಪುಣತೆ, ಒಂಜಿ ಶಕ್ತಿ ಸೃಷ್ಟಿ ಆಪುಣತೆ, ಐಕ್ ಬಳಕೆ ಮಲ್ಪುನ ಒಂದು ಸಿರಿ ಐಕ್ ನಮ್ಮ ಮಡಲಾಯನ ಕುಲು ನಮಕ್ ಗೊತ್ತಿತ್ತುಂಡು ಓ ಶಕ್ತಿ ನೆಂಚ ಆರಾಧನೆ ಮಲ್ತು ಕುಲ್ಲಾವಡು ಬಂದು ಇತ್ತೆ ಬನ್ನೆ ನಮ್ಮ ಅಸ್ಪರ್ಶ್ಯರೇ ಅಂಚಿನ ಶಕ್ತಿಲೆನಗಂತ ಕುಲ್ಲಾವ ಶಕ್ತಿಲ ಅಸ್ಪರ್ಶ್ಯರಾತೇರೆ ನಮಡ ಆತಜೇರು ಅಂಚಿನ ಶಕ್ತಿನಗಂತ ಕುಲ್ಲಾವ ನಕ್ಲೆಗ್ ಏರ್ ಅಸ್ಪರ್ಶ್ಯರ್ ಬಂತೀನಿ ಸ್ವಾಮಿ ಎಂಚ ಅಸ್ಪರ್ಶ್ಯರ್ ನಮ ಒಂದೇ ನಮ್ಮ ಅಂಡೆಡ್ದು ಗೆಪ್ಪುಲೆ ಸುರುಕು. ನನ್ನ ಆ ಚಕ್ಕಂದಲ್ಲದ ಮಿತ್ತ ಬೈದರ್ಲೆನ ಪಾಡ್ದನ ಬನ್ನಾಗ ನಿರಂತರ ಪಾಡ್ದನ ಪರಂದು ಪೋನಾಗ ಇರುವೆರು ಜೋಕುಲು ಪುಟ್ಟಿಯರೆಂದು ಪನ್ಪ ಬೈದರ್ಲು ಪನ್ಪೇರು. ಅದಾಗ ಆ ತಿರ್ತು ದೀತಿನ ರಡ್ಡು ದೀಪನ ಗೆತ್ತದು ಆ ಚಕ್ಕಂದಲದ ಮಿತ್ತು ಗರಿಯದ ಮಿತ್ತು ದೀಪೇರು. ಅಲ್ಪ ಶಕ್ತಿ ಉದ್ದೀಪನ ಅಂಡು ಇರುವೆರು ಪುಟ್ಟಿಯರು ಬೈದಿರ್ಲೋಲ್. ಸರಿ, ನನ್ನ ದೇಯಿ ಬೈದಿನ ಪ್ರಕರಣ ಬತ್ತುಂಡ ನಮಕ್ ಅಮೆಯದಿಂತ ಪೆದ್ದಿ ಅಮೆಯದಿಂತ ಪದ್ನಾಜಿದಿಂತ ದೇಯಿ ಬೈದಿ ತೀರ್ಪೋಯಿನೆಂಚ ಮಡಲ್ ಬುಡ್ದು ತೀರ್ಪೋಯಿನ ಅದೇ ಸರಿ ಅದೇ ಒಂದು ಒಂದೊಂದು ಗೊತ್ತುಂಡು ನಮಕ್ ಮಡಲ್ ಬುಡ್ದು ತೀರ್ಪೋತೇರಾರು. ನಿಖಲ್ ಒಂಜಿ ಆಲೋಚನೆ ಮಲ್ಪುಲೆ ರಾಜಾಶ್ರಯಡು ಪೆದ್ದಿನಂಚಿನ ಪೊಂಜೋವು ಪೆರ್ಮಲ ಬಲ್ಲಾಲ್ರನ ಕಾರಿಗೆ ಮರ್ದು ಕೊಡ್ದು ರಾಜಾಶ್ರಯಡು ಇರುವೇರು ಜೋಕ್ಲೇನು ಪೆದ್ದಿನಂಚಿನ ಪೊಂಜೋವೆನು ರಾಜೆ ಕುಂಟರ್ದರೆ ಕೆದುತವರಿ ಕಡಬುಡುವೆರೆ ಸಾಧ್ಯತೆ ಉಂಡೆ. ನಮ್ಮನೆ ಪದ್ನಾಜಿದಿಂತ ನಮ್ಮ ಪೊಣ್ಣುಲೇನು ಪದ್ನಾಜಿಂತ ಅಮ್ಮೆ ಕರೆಯಿಂದ ಬಿದೇ ಬರೆ ಬಿಡ್ಪೆರೆ ದಯಗ್ ಅಪಂಡ ರಾಜಾಶ್ರಯಡು ಪೆದ್ದಿನ ದೇವೈದ್ಯದಿನ ಕಡಪುಡ್ದಿಪ್ಪರೆ ಯಾವೇ ತುಲೆ ಭಾಷೆಲೆಡು ಕೆಲವಾರು ಭಾಷೆಲುಪ್ಪ ಗೌಪ್ಯ ಭಾಷೆಲುಪ್ಪ ಪಾಡ್ದನ ಭಾಷೆಲುಪ್ಪ ಒಂದೇನು ಗೌಪ್ಯ ಮಲ್ತ ದೀತೇರು ಮಡಲು ಬುಡ್ದು ತೀರ್ಪೋಯರ್ ಮಂಡಾರು ಮಡಲಾಯರು ಆರು ಮಡಲಾಯರ್ ಪಂಡ ಈ ಹೆಚ್ಚಿನ ದೈವಲ್ಪುರ ನೀರಾದ ಮಾಯ್ಕಾಪ ಹೊರ್ತೆಕಲ್ ಕೂಡ ನೈಟ್ ಬರ್ಪುಂಡು ಸಿರಿಕಲ್ ನೈಟ್ ಬರ್ಪುಂಡು. ಆರಾಧನೆಯನ್ನು ದೈವತ್ ಕಾಯ ಬಿಡ್ದು ಮಾಯ ಸೇರ್ದು ಆರಾಧನೆಗೆ ಸಂಧಿಯರಾರು. ಒಂದು ನಿಜವಾಯಿನ ಮಡಲಾಯ ನಮಕ್ ಒಂಜಿ ಶಕ್ತಿದ ಆದಿರ್ದ ಅಂತ್ಯ ಮುಟ್ಟದ ಪೂರ ಗೊತ್ತಿತ್ತುಂಡು. ಅಂಚನೆ ಅಂತ್ಯ ನಮ್ಮನೆ ಅಪರ ಕ್ರಿಯೆ ಮಲ್ಪ ಅದಾಗ ಮಡಲ್ನು ಉಲ್ಟ ಮುಡೆವನತೆ ಅಜ್ಜೆರೆ ಸರಿಯೇ ಐಟ್ ಪ್ರಧಾನ ಅಂಗವು ಅಂತ್ಯಕ್ರಿಯೆದಾನಿ ಐಟ್ ಕಾಯಿ ಕಂಬುಡ ಕಾಯಿ ಕರ್ಮುಡ ಕಟ್ಪರಂಡತೆ ಪಜ್ಜಿ ಮಡಲ್ದಿದು ಆನಿ ಮಡಲ್ನು ತಿರ್ಗಾದ ಮುಡೆವರ ದಾಯಿಗ ಹಿರಿಯರ್ ಮಲ್ದಿರು. ಆದಿರ್ದು ಅಂತ್ಯ ಮುಟ್ಟ ತೆರಿದು ವೇ ಒಂಜಿ ನಿಯಮನು ಪಾಲನ ಮಲ್ಪುನಾಯೆ ಮಡಲಾಯೇ ಮುರ್ತೆ ಮೂರು ನಾಯತ್ತು ಮುರ್ತೆ ಬೇತಗೊಲ್ಲ ಮೂರು ಇರುತ್ತೆ ಪೋದ್ ಪನ್ನೆ ಮಡಲಾಯ ನೀನಾಪನ ತೂಕ.